ಎಲ್ಲರಿಗೂ ನಮಸ್ಕಾರ. Chaitanya Sinchana YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ನಿನ್ನೆ ಇನ್ನು ಈ ಚಿತ್ತದ ಬಗ್ಗೆ, ಈ ಧ್ಯಾನ ಮೌನ ತಾಳ್ಮೆಯ ಬಗ್ಗೆ ವಿಡಿಯೋವನ್ನು ಮಾಡಿ ಆಗ ಒಂದು ಮಾತನ್ನ ಹೇಳಿದ ನೆನಪಿದೆ. ಯಾವ್ದಪ್ಪ ಅಂತಂದ್ರೆ, ಜ್ಞಾನ ಅರಿವಾಗ್ಬೇಕು ಅಂದ್ರೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೇನೆ. ಹೌದು, ನಾಲ್ಕು ವರ್ಷಗಳ ಹಿಂದೆ ಮಂಕುತಿಮ್ಮನ ಕಗ್ಗ ನನ್ನ ಬಾಳಲ್ಲಿ ತುಂಬಾ ಬದಲಾವಣೆಯನ್ನ ಮಾಡ್ತಾ ಇತ್ತು. ಅದನ್ನ ಜೀವನದಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೆ. ನಾಲ್ಕು ವರ್ಷದಿಂದ ಈಚೆಗೂ ಮಾಡ್ಕೊಂಡಿದ್ದೀನಿ, ಆದ್ರೆ ತುಂಬಾನೇ ಮಾಡ್ಕೊಳ್ತಾ ಇದ್ದೆ. ಯಾಕಪ್ಪ ಅಂತಂದ್ರೆ, ಆ ಕಗ್ಗವನ್ನು ಓದ್ತಾ ಇದ್ದೆ, ಕಗ್ಗವನ್ನು ವ್ಯಾಖ್ಯಾನ ಮಾಡ್ತಾ ಇದ್ದೆ. ನಮ್ಮ ಇಲಾಖೆಯ ಉನ್ನತ ಅಧಿಕಾರಿಗಳು ಕೂಡ ಪರ್ಸನಲ್ ಆಗಿ ಫೋನ್ ಮಾಡಿ ತುಂಬಾ ಚೆನ್ನಾಗಿ ವ್ಯಾಖ್ಯಾನ ಮಾಡ್ತಾ ಇದ್ದೆ, ನಂಗೂ ತುಂಬಾ ಕಗ್ಗ ತುಂಬಾ ಇಷ್ಟ, ಹೀಗೆ ಕಂಟಿನ್ಯೂ ಮಾಡುವಂತ ಕೂಡ ಸಲಹೆಯನ್ನು ಕೂಡ ಕೊಟ್ಟರು. ಆದ್ರೆ ಯಾಕೋ ಗೊತ್ತಿಲ್ಲ, ಸಣ್ಣ ಪುಟ್ಟ ಕಾರಣಗಳಿಂದಾಗಿ ನಾಲ್ಕು ವರ್ಷದಿಂದ ಅದು ವ್ಯಾಖ್ಯಾನ ಆಗಿರ್ಲಿಲ್ಲ. ಮತ್ತೆ ನಿನ್ನೆ ಮನಸ್ಸಿಗನ್ನಿಸ್ತು, ಯಾಕೆ ವ್ಯಾಖ್ಯಾನವನ್ನ ಕಂಟಿನ್ಯೂ ಮಾಡಬಾರ್ದು ನೀನು? ನನಗೆ ನಾನೇ ಹೇಳ್ಕೊಳ್ಳಿ, ಎಸ್, ಪ್ರತಿದಿನ ಒಂದು ವ್ಯಾಖ್ಯಾನವನ್ನ ಮಾಡೋಣ, ಕಗ್ಗದ ವ್ಯಾಖ್ಯಾನವನ್ನ. ನನಗೂ ಬದಲಾವಣೆಗೆ, ನನ್ನ ಬದಲಾವಣೆಗೆ ಮೊದಲಿಗೆ ನನಗೆ ಅವಕಾಶ ಸಿಕ್ತಂಗೆ ಆಗುತ್ತೆ ಅಂತ ಹೇಳಿ ಇಂದಿನಿಂದ ಈ ಕಗ್ಗದ ವ್ಯಾಖ್ಯಾನವನ್ನ ಆರಂಭಿಸ್ತಾ ಇದ್ದೀನಿ. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಟಿವಿಯಲ್ಲಿರ್ಬೋದು, ಸುತ್ತಮುತ್ತಲ ಪ್ರದೇಶಗಳಲ್ಲಿರ್ಬೋದು, ಈ ದ್ವೇಷ, ಅಸೂಯೆ, ಮಾತ್ಸರ್ಯ, ವೈಷಮ್ಯ ಅನ್ನೋದು ತುಂಬಿ ತುಳುಕ್ತಾಡ್ತಾ ಇದೆ. ಅದರಲ್ಲೂ ಕೂಡ ಪಾಕಿಸ್ತಾನ ಭಾರತ ಯುದ್ಧದಲ್ಲಿ, ಇನ್ನ ಕರ್ನಾಟಕ ತಮಿಳುನಾಡು ಸಮಸ್ಯೆಯಲ್ಲಿ, ನೀರಿನ ಸಮಸ್ಯೆಯಲ್ಲಿ, ಜಾತಿ ಜಾತಿಗಳ ನಡುವೆ ಕಿತ್ತಾಟದಲ್ಲಿ ಈ ನೋಡ್ತಾ ಬಂದಾಗ ಮನುಷ್ಯನಿಗೆ ಈ ದ್ವೇಷ, ಅಸೂಯೆ, ವೈಷಮ್ಯ ಹೇಗೆ ಉಟ್ಕೊಳ್ತು ಅನ್ನುವಂಥ ಪ್ರಶ್ನೆ ನನಗೆ ತುಂಬಾ ಸಲ ಕಾಡುತ್ತೆ. ಯಾಕೆಂದ್ರೆ ಎಲ್ಲರೂ ಇರೋದು ಇದೇ ಭೂಮಿಯಲ್ಲಿ. ತುಂಬಾ ಚೆನ್ನಾಗಿ ಹೇಳ್ತಾರೆ ನಮ್ಮ ಸರ್ವಜ್ಞ ಅವರು, ನಡುವುದೊಂದೇ ಭೂಮಿ, ಸುಡುವುದೊಂದೇ ಅಗ್ನಿ, ಕುಡಿಯುವುದೊಂದೇ ನೀರು, ಹೀಗಿರುವಾಗ ಯಾಕೆ ಜಾತಿ ಬೇಕು? ಅದೇ ರೀತಿಯ ಒಂದು ಕಗ್ಗ ನನ್ನ ಮನಸ್ಸನ್ನ ಅಕ್ಕಂದನೂ ಸೂರೆಗೊಂಡಿತ್ತು. ಅದನ್ನ ಇವತ್ತು ವ್ಯಾಖ್ಯಾನ ಮಾಡಿಸ್ಬೇಕು ಅಂತ ಅನ್ನಿಸ್ಕೊಳ್ತು. ಯಾವ್ದಪ್ಪ ಅಂತಂದ್ರ, ಒಂದೇ ಗಗನವ ಕಾಣುತ್ತಾ, ಒಂದೇ ನೆಲವನ್ನು ತುಳಿಯುತ್ತಾ, ಒಂದೇ ಧಾನ್ಯವನ್ನುಣ್ಣುತ್ತಾ, ಒಂದೇ ನೀರು ಕುಡಿದು, ಒಂದೇ ಗಾಳಿಯನ್ನು ನುಸಿರುವ ನರಜಾತಿಗಳಿಗೆ ಎಂತೋ ಬಂದುದಿ ವೈಷಮ್ಯ ಮಂಕುತಿಮ್ಮ. ಕಗ್ಗನೆ ಹಾಗೆ ಬಿಡಿ. ಚೌಪದಿ ಮೊದಲ ಮೂರು ಸಾಲಗಳಲ್ಲಿ ತತ್ವವನ್ನು ಹೇಳ್ತಾ ಹೇಳ್ತಾ ಕೊನೆಯ ಸಾಲಲ್ಲಿ ತುಂಬಾ ಆಧ್ಯಾತ್ಮ ತಳಹದಿಗೆ ಇಳಿದ್ಬಿಡುತ್ತೆ. ನಿಜವಾಗ್ಲೂ ಕೂಡ ನಮ್ಮ ಮನುಷ್ಯರು ಹೇಗಿದೀವಪ್ಪ ಅಂತಂದ್ರೆ, ಒಂದೇ ಗಗನವ ಕಾಣುತ್ತಾ, ನಮ್ಮ ಕಾಣದೆಲ್ಲರೂ ಒಂದೇ ಗಗನವನ್ನ, ಅಮೆರಿಕದವ್ರಿರ್ಬೋದು, ನಾವಿರ್ಬೋದು, ಪಾಕಿಸ್ತಾನದವ್ರಿರ್ಬೋದು, ಶ್ರೀಲಂಕಾದವ್ರಿರ್ಬೋದು, ಕರ್ನಾಟಕದವ್ರಿರ್ಬೋದು, ಜಮ್ಮು ಕಾಶ್ಮೀರದವ್ರಿರ್ಬೋದು, ಎಲ್ಲರೂ ನೋಡೋದು ಒಂದೇ ಗಗನವನ್ನು, ಒಂದೇ ನೆಲವನ್ನು ತುಣಿಯುತ್ತಾ. ಒಂದೇ ನೆಲವನ್ನು ಅಂದ್ರೆ ಇದೇ ಭೂಮಿಯನ್ನ ತುಳಿದಾಡ್ತಾ ಇದ್ದೀವಿ, ಇದೇ ಭೂತಾಯಿಯ ಮೇಲೆ ನಡೆದಾಡ್ಕೊಳ್ತಾ ಇದೀವಿ, ಇದೇ ಭೂತಾಯಿಯ ಮೇಲೆ ಕೃಷಿಯನ್ನು ಮಾಡ್ಕೊಳ್ತಾ ಇದೀವಿ, ಇದೇ ಭೂತಾಯಿಯನ್ನು ಆಶ್ರಯಿಸಿ ಮನೆ ಕಟ್ಕೊಂಡಿದ್ದೀವಿ.
ಒಂದೇ ಧಾನ್ಯವನ್ನು ಉಣ್ಣುತ್ತ, ಒಂದೇ ಧಾನ್ಯವನ್ನು ಅಂದ್ರೆ ಎಲ್ಲ ಫುಡ್ ಒಂದೇ, ರಾಗಿ ಇರ್ಬೋದು, ಅಕ್ಕಿ ಇರ್ಬೋದು, ಅದರಲ್ಲಿ ಜೋಳ ಇರ್ಬೋದು, ಬೇರೆ ಬೇರೆ ಸಿರಿಧಾನ್ಯಗಳಿರ್ಬೋದು, ತರಕಾರಿಗಳಿರ್ಬೋದು, ಎಲ್ಲವೂ ಕೂಡ ಒಂದೇ ಧಾನ್ಯ, ಪೌಷ್ಟಿಕವಾದಂತಹ ಪ್ರೋಟೀನ್ ಯುಕ್ತ ಕಾರ್ಬನ್ ಇರುವಂತಹ ಧಾನ್ಯ. ಸೊ ಇಂತಹ ಧಾನ್ಯವನ್ನು ಉಣ್ತಾ ಇರೋದು ಒಂದೇ ಧಾನ್ಯ ಎಲ್ಲ ಅವ್ರು ಊಟ ಮಾಡ್ತಾ ಇರೋದು. ಒಂದೇ ನೀರು ಕುಡಿಯುದು, ನಾವೆಲ್ಲರೂ ಕುಡಿಯುವಂಥದ್ದು ಒಂದೇ ನೀರು, ಮೀನ್ಸ್ ಎಚ್ ಟು, ಅದೇ ವಾಟರ್. ಒಂದೇ ಗಾಳಿಯನ್ನು ಉಸಿರುವ, ಅಂದ್ರೆ ನಾವೆಲ್ಲರೂ ಉಸಿರಾಡ್ತಿರೋದು ಕೂಡ ಸೇಮ್ ಗಾಳಿ, ಮೀನ್ಸ್ ಆಮ್ಲಜನಕವನ್ನು ತೆಗೆದುಕೊಳ್ತೀವಿ, ಕಾರ್ಬನ್ ಡೈಆಕ್ಸೈಡ್ ಅನ್ನು ಈಚೆ ಬಿಡ್ತೀವಿ. ಈ ರೀತಿ ಇರ್ಬೇಕಾದ್ರೆ ನರಜಾತಿಗೆ, ಈ ಮನುಷ್ಯನ ಜಾತಿಗೆ ಬಂದದ್ದು ವೈಷಮ್ಯ ಹೇಗೆ ಹೇಗ್ ಬರ್ಲಿಕ್ಕೆ ಸಾಧ್ಯ ಆಯ್ತು ವೈಷಮ್ಯ? ಬೇರೆ ನೀರು ಕುಡಿದು, ಬೇರೆ ಭೂಮಿಯಲ್ಲಿದ್ದು, ಬೇರೆ ಆಕಾಶ ನೋಡಿ, ಬೇರೆ ಧಾನ್ಯವನ್ನು ಉಂಡು, ಬೇರೆ ಗಾಳಿಯನ್ನು ಉಸಿರ್ಕೊಂಡ್ರೆ ಏನೋ ಒಂದು ಚಿಂತನೆಗಳು ಬೇರೆ ಆಗಿರ್ಬಹುದು ಅಂತ ಅನಿಸ್ಬೋದಾಗಿತ್ತು. ಆದ್ರೆ ಹೇಗ್ ಬಂತು ವೈಷಮ್ಯ ಪ್ರಶ್ನೆಯನ್ನ ನಮಗೆ ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ನಾವೇ ಉತ್ತರ ಕೊಟ್ಕೋಬೇಕು, ಹೇಗ್ ಬರ್ಲಿಕ್ಕೆ ಸಾಧ್ಯ? ಯಾಕೆಂದ್ರೆ ನಾವು ಒಂಬತ್ತು ತಿಂಗಳ ಗರ್ಭದಲ್ಲಿ ಹುಟ್ಟಿದು ಬಂದಂತವ್ರೆ, ನಾವು ಅದೇ ನೆಲದಲ್ಲಿ ತಿರುಗಾಡ್ದಂತವ್ರೆ, ನಾವು ಅದೇ ಆಕಾಶವನ್ನ ಪ್ರತಿನಿತ್ಯ ಚಂದ್ರನ ನೋಡ್ದಂತವ್ರೆ, ಅದೇ ನಕ್ಷತ್ರಗಳನ್ನ ಎಣಿಸ್ದಂತವ್ರೆ, ಅದೇ ಗಾಳಿಯನ್ನ ಸವಿದಂತವ್ರೆ, ಅದೇ ನೀರನ್ನ ಕುಡ್ದಂತವ್ರೆ. ಆದ್ರೂ ಕೂಡ ಒಬ್ಬನ ಮನುಷ್ಯನ ಹಾಗೆ ಇನ್ನೊಬ್ಬನಿಲ್ಲ. ಕಾರಣ ಏನಪ್ಪಾ ಅಂದ್ರೆ, ಆ ಕರ್ಜಗಿಯವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಜಗತ್ತಿನಲ್ಲಿ ಪ್ರತಿಯೊಬ್ಬರು ಕೂಡ ಅದ್ಭುತಗಳೇ, ಇರ್ಬೋದೇನೋ, ಇಂಡಿವಿಜುವಲಿ ಡಿಫ್ರೆನ್ಸ್, ಬಟ್ ಯಾಕೆ ವೈಷಮ್ಯ ಬಂತು? ಅವರಲ್ಲಿ ಕೂಡ ವಿಶೇಷವಾಗಿ ಒಬ್ಬ ಏಷ್ಯಾದ ಬೆಳಕು ಅಂತ ಅನ್ನಿಸ್ಕೊಂಡಂತಹ ಬುದ್ಧ ಪ್ರತಿಯೊಬ್ಬನನ್ನು ಅಷ್ಟೊಂದು ಪ್ರೀತಿಯಿಂದ ಕಂಡ. ಈ ರೀತಿ ಒಬ್ಬ ಒಬ್ಬ ಆಗ್ಲಿಕ್ಕೆ ಅದೇ ಭೂಮಿ ಸಾಧ್ಯ, ಅದೇ ಗಾಳಿ ಸಾಧ್ಯ ಆಯ್ತು, ಅದೇ ಆಕಾಶ ಸಾಧ್ಯ ಆಯ್ತು. ಅದೇ ಇನ್ನೊಬ್ಬ ಹಾಡ ಹಗಲೇ ಯಾರ್ದೋ ಧರ್ಮಕ್ಕೋಸ್ಕರ, ಯಾವ್ದೋ ಜಾತಿಗೋಸ್ಕರ, ಯಾವ್ದೋ ಒಂದು ಹಿನ್ನೆಲೆಗೋಸ್ಕರ ಮತ್ತೊಬ್ಬರನ್ನ ಶೂಟ್ ಮಾಡುವಂತ ಸ್ಥಿತಿ ಬಂದಿದೆಯಲ್ಲ, ಹೆಂಗೆ ಬರಕ್ಕೆ ಸಾಧ್ಯ? ಸೊ ಈ ರೀತಿ ಯೋಚನೆ ಬಂದಾಗ್ಲೇ ಕಗ್ಗಗಳು ಜೀವನದಲ್ಲಿ ಅನ್ವಯಿಸ್ಕೋಬೇಕು ಅಂತ ಅನ್ಸು. ಸೊ ಅದಕ್ಕೋಸ್ಕರ ವ್ಯಾಖ್ಯಾನ ಮಾಡ್ತಾ ಇದ್ದೆ. ಸೊ ಒಂದು ಸಣ್ಣ ಕಥೆ ನೆನಪಿಗೆ ಬರುತ್ತೆ ನನಗೆ ಯಾವಾಗ್ಲೂ ಕೂಡ. ಈ ಕಗ್ಗ ಜ್ಞಾಪಕ ಬರುತ್ತೆ, ನಂಗೆ ಸಣ್ಣ ಕಥೆ ಜ್ಞಾಪಕ ಬರುತ್ತೆ. ಮನುಷ್ಯನಿಗೆ ಆಸೆಗೆ ಮಿತಿನೇ ಇಲ್ಲ ಅಂತ. ಯಾಕೆಂದ್ರೆ ಅವನಿಗೆ ಸಿಗ್ತಾ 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 ಹೋದಷ್ಟು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ಅಂದ್ಕೊಳ್ತಿರ್ತಾರೆ. ಒಂದ್ ಕಡೆ ಹೇಳ್ಕೊಳ್ತಾರಂತೆ, ದೇವರು ಪ್ರತ್ಯಕ್ಷನಾಗಿ ಮನುಷ್ಯನಿಗೆ ಹೇಳ್ತಾನೆ, ಸಣ್ಣ ಕತೆ ನೋಡಪ್ಪ, ಇವತ್ತು ಒಂದು ದಿನ ನಿನಗೆ ಒಳ್ಳೆಯ ವರವನ್ನು ಕೊಡ್ತಾ ಇದ್ದೀನಿ, ನೀನು ಎಷ್ಟು ಹೋಗ್ತೀಯೋ ಅಷ್ಟು ನಿಂದೇ ಭೂಮಿ. ಆದ್ರೆ ಒಂದ್ ಕಂಡೀಷನ್ ಜ್ಞಾಪಕ ಇಟ್ಕೋ, ಸೂರ್ಯ ಉದಯವಾದಾಗ ಓಡ್ಲಿಕ್ಕೆ ಸ್ಟಾರ್ಟ್ ಆಗ್ಬೇಕು, ಸೂರ್ಯ ಮುಳುಗದೊಳಗೆ ಮತ್ತೆ ಅದೇ ಎಲ್ಲಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡೋದು ಅಲ್ಲಿಗೆ ಬರ್ಬೇಕು, ಆಗ ಮಾತ್ರ ಆ ಭೂಮಿ ನಿಂದ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾನೆ ದೇವರು.
ಆಗ ಮನುಷ್ಯ ಎಸ್ ಓಡೋಣ ಅಂತ ಹೇಳ್ಬಿಟ್ಟು ಓಡ್ತಾನೆ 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 ಓಡ್ತಾನೆ, ಮಧ್ಯಾಹ್ನ ತನಕ ಎಷ್ಟಾಗುತ್ತೋ ಅಷ್ಟು ಎಕರೆ ಭೂಮಿಗಳನ್ನ ಕಿಲೋಮೀಟರ್ ಗಟ್ಟಲೆ ಓಡ್ತಾನೆ. ಯಾಕೆಂದ್ರೆ ಮಧ್ಯಾಹ್ನ ನಂತರ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಆರು ಗಂಟೆ ಒಳಗೆ ಹಿಂದಿರ್ಬೋದಲ್ಲ ಅನ್ನೋ ಒಂದು ಪ್ಲಾನ್ ಅಲ್ಲಿ ಓಡ್ತಾನೆ. ಆದ್ರೆ ಹೋಗುವಾಗ ಇದ್ದಂತಹ ಉತ್ಸಾಹ, ಹೋಗುವಾಗ ಇದ್ದಂತಹ ಚೈತನ್ಯ ಬರ್ಬೇಕಾದ್ರೆ ಕಡಿಮೆ ಆಯ್ತು. ಓಡ್ಬಂದ ಪ್ರಯತ್ನ ಪಟ್ಟ, ಆಸೆಯಿಂದ ಪ್ರಯತ್ನ ಪಟ್ಟ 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 ಇನ್ನೇನು ನಾನು ಸ್ಟಾರ್ಟ್ ಮಾಡಿದ ಜಾಗ ಇನ್ನೇನು ಅಲ್ಲಿದೆ ಅನ್ನೋದ್ರೊಳಗೆ ಸುಸ್ತಾಗಿ ಅಲ್ಲೇ ಕುಸ್ತು ಬಿದ್ದ ಮನುಷ್ಯ. ಹೀಗೆ ತುಂಬಾ ಅತಿಯಾದ ಆಸೆಯಿಂದ ಆಗಿ ಇರುವುದನ್ನು ಕೂಡ ಕಳ್ಕೊಂಡ್ಬಿಟ್ಟ. ಇನ್ನೊಂದು ಜ್ಞಾಪಕ ಏನಪ್ಪ ಅಂದ್ರೆ, ದೇವರು ಎಲ್ಲರೂ ಮಲಗಿರುವ ಸಂದರ್ಭದಲ್ಲಿ ಕನಸಲ್ಲಿ ಬಂದು ಎಲ್ಲರಿಗೂ ಹೇಳಿದಂತ ಒಂದು ಊರಲ್ಲಿ, ನೋಡ್ರಪ್ಪ ಅಲ್ಲೊಂದು ಅರಳಿ ಮರ ಇದೆ, ನಿಮಗೆ ಏನೇನ್ ಬೇಕು ಅವುಗಳನ್ನ ಚೀಟಿಲಿ ಬರೆದ್ಬಿಟ್ಟು ಅರಳಿ ಮರದ ಹತ್ರ ಬರೆದ್ಬಿಟ್ಟು ಎಸ್ಬಿಟ್ಟು ಬನ್ರಿ, ನೀವು ಬೆಳಗ್ಗೆ ಎದಾಳದೊಳಗೆ ನಿಮಗೆ ಬರೆದಂತ ಎಲ್ಲ ವಿಚಾರಗಳು ಕೂಡ ಆ ವಸ್ತುಗಳು ಕೂಡ ನಿಮ್ಮ ಮನೆ ಮುಂದೆ ಬಿದ್ದಿರ್ತವೆ ಅಂತ ಹೇಳಿದ್ರು. ಆಗ ಎಲ್ಲರೂ ಕೂಡ ಪುಟಗಟ್ಟಲೆ ಪೇಜ್ ಗಟ್ಟಲೆ ಬರೆದ್ರು ಬೇಡಿಕೆಗಳು, ನನಗೆ ಕಾರ್ ಬೇಕು, ಬಂಗ್ಲೆ ಬೇಕು, ನಂಗೆ ಕುದುರೆ ಬೇಕು, ಜಿಂಕೆ ಬೇಕು, ಅದು ಬೇಕು, ಇದು ಬೇಕು, ಆನೆ ಬೇಕು, ಆ ಒಡವೆಗಳು ಬೇಕು, ನಂಗೆ ಅಷ್ಟು ಆಸ್ತಿ ಬೇಕು, ಎಲ್ಲ ಬರೆದ್ರು. ಬರೆದು ಬರೆದು ಒಬ್ಬೊಬ್ಬರು ಚೀಟ್ ತಗೊಂಡು ಅರಳಿ ಮರದ ಹತ್ರ ಹೋಗಿ ಎಸ್ತಾ ಇದ್ದಾರೆ, ಕವರ್ ಎನ್ವಲಪ್ ಎಸ್ತಾ ಇದ್ದಾರೆ, ಕೆಲವರು ಕುಕ್ಲಿ ಎಸ್ತಾ ಇದ್ದಾರೆ, ಬರ್ದು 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 ಅಷ್ಟೊಂದು. ಒಬ್ಬ ಭಿಕ್ಷುಕ ಮಾತ್ರ ಸುಮ್ಮನೆ ಕೊಳಲು ಊದ್ಕೊಂಡು ತನ್ ಪಾಡಿಗೆ ತಾನು ಭಿಕ್ಷೆ ಸಿಗುತ್ತಲ್ಲ ಅಂತ ಬೇಡಿಕೆಯಲ್ಲಿ ಕೂತಿದ್ದ. ಎಲ್ಲರೂ ಹೇಳೋರು, ನೋಡ ಭಿಕ್ಷುಕ ದೇವ್ರಂಗೆ ಹೇಳಿದಾನೆ, ನೀನು ಕೂಡ ಏನಾದ್ರು ಬರ್ದ್ಬಿಟ್ಟು ಹೋಗಿ ಬರ್ಬಾರಪ್ಪ, ನಿನ್ಗೂ ಬೆಳಗ್ಗೆ ಸಿಗುತ್ತೆ ಅಂದ್ರಂತೆ. ಭಿಕ್ಷುಕ ಸುಮ್ಮನೆ ನೋಡ್ಬಿಟ್ಟು ಸ್ಮೈಲ್ ಕೊಟ್ಟು, ಆರೆ ಬೆಳಗ್ಗೆ ಎದ್ದಾಳ್ತಾರೆ ಎಲ್ಲರೂ ಕೂಡ ಅವ್ರು ಏನೇನು ಬರ್ದಿದ್ರು ಎಲ್ಲ ಅಚ್ಚುಕಟ್ಟಾಗಿ ಅವ್ರ ಊರಲ್ಲಿ ಬಂದ್ಬಿಟ್ಟಿದೆ. ಒಬ್ಬ ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಅಲ್ಲಿ, ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಅಲ್ಲಿ ಮಲಗಿದಾನೆ, ಎದ್ಬಿಟ್ಟವ್ರೆ. ಆಶ್ಚರ್ಯ, ನಾನು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಅಲ್ಲಿ ಎದ್ಬಿಟ್ನಲ್ಲ ಅಂತ. ಮನೆ ಮುಂದೆ ನಾಲ್ಕು ಕಾರ್ ಇದೆ. ಆದ್ರೆ ಎಲ್ಲರೂ ಕೂಡ ಈ ಐಶ್ವರ್ಯದಿಂದ ಈಚೆ ರೋಡಿಗೆ ಬರ್ತಾರೆ. ರೋಡಿಗೆ ಬಂದಾಗ ಎಲ್ಲರೂ ಕೂಡ ದುಃಖ ಆಯ್ತಂತೆ. ಕಾರಣ ಏನ್ ಗೊತ್ತಾ, ನಾನು ನಾಲ್ಕೇ ಕಾರ್ ಬರ್ತಿದ್ದೆ, ಪಕ್ಕದ ಮನೆ ಐದು ಕಾರ್ ಬರ್ಬಿಟ್ಟನಲ್ಲ, ಥೂ ಅವನು ಹತ್ತಂತಸ್ತಿನ ಬಿಲ್ಡಿಂಗ್ ಬರ್ಬಿಟ್ಟನಲ್ಲ ಛೇ ಅಂತ ಎಲ್ಲರಿಗೂ ದುಃಖ ಆಯ್ತಂತೆ, ಒಬ್ಬನನ್ನ ಹೊರತುಪಡಿಸಿ ಅಂತ ಹೇಳಿ. ಯಾರಪ್ಪ ಅಂತಂದ್ರೆ ಆ ಭಿಕ್ಷುಕ. ನಿನ್ನೆ ಹೇಗಿದ್ನೋ ಈಗ್ಲೂ ಹಾಗೆ ಇದ್ದಾನೆ. ಅಂದ್ರೆ ಎರಡು ಕಥೆಗಳನ್ನ ಸೈಮಲ್ಟೇನಿಯಸ್ ಆಗಿ ಮಿಶ್ರಣ ಮಾಡ್ಕೊಂಡು ನಾವು ನೋಡಿದ್ರೆ ಈ ವೈಷಮ್ಯ, ಆಸೆ, ಅತ್ಯಾಸೆಗಳು ಯಾಕೆ ನಮಗೆ ಬರ್ತದಪ್ಪ ಅಂತಂದ್ರೆ ನಾವು ನಮ್ಮ ಮನಸ್ಸಿಗೆ, ನಮ್ಮ ಜ್ಞಾನಕ್ಕೆ ಕೊಟ್ಕೊಳ್ಳುವಂತ ಸಂಸ್ಕಾರ. ಈ ಕ್ವಶನ್ ಕೇಳ್ತಾರೆ ನೋಡ್ರಿ, ಒಂದೇ ಗಗನವ ಕಾಣುತ್ತಾ, ಒಂದೇ ನೆಲವನ್ನು ತುಳಿಯುತ್ತಾ, ಒಂದೇ ನೀರು ಕುಡಿದು, ಒಂದೇ ದಾನವನ್ನು ಉಣ್ಣುತ್ತಾ, ಒಂದೇ ಗಾಳಿಯನ್ನು ಉಸಿರುವ ನರಜಾತಿಗಳಿಗೆ ಯಾಕಂತ ವೈಷಮ್ಯ ಅಂತ ಪ್ರಶ್ನೆ ಕೇಳಿದ್ರೆ, because of ಸಂಸ್ಕಾರ, ಕಲ್ಚರ್. ಈ ಸಂಸ್ಕಾರವನ್ನ ಕೊಟ್ಟು ನಮ್ಮ ಮನಸ್ಸಿಗೆ ನಾವು ಬೆಳೆಸ್ಕೊಂಡಿದ್ದೆ ಆದ್ರೆ ಮಾತ್ರ ವೈಷಮ್ಯದ ಬದಲಿಗೆ ಪ್ರೀತಿ ಬರ್ಲಿಕ್ಕೆ ಸಾಧ್ಯ. ವೈಷಮ್ಯದ ಬದಲಿಗೆ ಸ್ನೇಹದ ಮಮತೆಯ ಕಡಲು ಹೆಚ್ಚಾಗ್ತಾ ಹೋಗುತ್ತೆ. ಇಂತಹ ಸ್ನೇಹ ಮಮತೆಯ ಕಡಲನ್ನ ಹೆಚ್ಚು ಮಾಡ್ಕೊಳ್ಳಿ ಅನ್ನೋ ದೃಷ್ಟಿಯಿಂದನೇ ಜ್ಞಾನ ಅರಿವಾಗ್ಬೇಕು ಅಂದ್ರೆ ಈ ರೀತಿಯ ವೈಷಮ್ಯ, ದ್ವೇಷ, ಅಸೂಯೆಗಳು, ಪ್ರತಿಷ್ಠೆಗಳು, ಆತ್ಮ ಪ್ರಶಂಸೆಗಳು ಇವೆಲ್ಲವನ್ನ ಬದಿಗಿಟ್ಟು ಪರೋಪಕಾರ ಗುಣ, ಪರರಿಗೆ ಹೇಳುವಂತಹ ಚಿಂತನೆಗಳನ್ನ ನಾನು ನನ್ನೊಳಗೆ ಅಳವಡಿಸ್ಕೊಂಡು ಯೋಚನೆ ಮಾಡಿದಾಗ ಮಾತ್ರ ವೈಷಮ್ಯಗಳು ಕರಗಿ ಎಲ್ಲರೂ ಒಂದೇ ಎನ್ನುವಂತಹ ಸ್ಥಿತಿ ಬರುತ್ತೆ ಅಂತ ಹೇಳ್ತಾ, ಈ ಕಗ್ಗಕ್ಕೆ ಇದುವರೆಗೂ ನೀವು ಸಾವಧಾನವಾಗಿ ಕೇಳಿದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಪ್ರತಿದಿನ ಹೀಗೆ ಒಂದು ಕಗ್ಗದೊಂದಿಗೆ ನಿಮ್ಮ ಮನೆ ಮುಂದೆ ಬರ್ತೇನೆ ಅಂತ ಹೇಳ್ತಾ, ಈ ಕಗ್ಗವನ್ನು ಕೇಳಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ Chaitanya Sinchana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಒಳ್ಳೇದನ್ನ ಹಂಚಬೇಕು ಅಂತ ನಾನು ಎಲ್ಲೋ ಒಂದ್ ಕಡೆ ಕೇಳಿದೆ ಮನೆಯಿಂದ, ಹಂಚ್ತಾ ಹೋಗೋಣ ಒಳ್ಳೇದನ್ನ. ಅದಕ್ಕೆ ನನಗೆ ಗೊತ್ತಿದ್ದನ್ನ, ನನಗೇನು ಒಳ್ಳೇದು ಅಂತ ಅನಿಸುತ್ತೋ, ನನಗೇನು ಗೊತ್ತಿರುತ್ತೆ ಅಂತ ಅನ್ಸುತ್ತೋ ಎಲ್ಲವನ್ನ ಹಂಚ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಈ ವಿಚಾರವನ್ನ ನೀವು ಕೇಳಿದ್ರೆ ನೀವು ಕೂಡ ಎಲ್ಲರಿಗೂ ಕೂಡ ಹಂಚಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.